ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಅಂದ್ರೆ ಕಲ್ಲಂಗಡಿ ಹಣ್ಣಿನ ಫ್ರೂಟ್ ಸಲಾಡ್ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ನಾನು ಕಲ್ಲಂಗಡಿ ಹಣ್ಣು ತೊಗೊಂಬಂದಾದ್ಮೇಲೆ ಒಂದು ದಿನ ಇಡೀ ದಿನ ನಾನು ಅದನ್ನು ಫ್ರಿಜ್ನಾಗ ಇಟ್ಟಿದ್ದೆ ರೀ. ಫ್ರಿಜ್ನಾಗ ಇಟ್ಟಾದ್ಮ್ಯಾಗ ಮಧ್ಯಾಹ್ನ ಮ್ಯಾಗ ಅದನ್ನು ಒಂದು ಸ್ವಲ್ಪ ಹೆಚ್ಚಿದ್ದೆ ರೀ. ಕೋಲ್ಡ್ ಇತ್ತು ನೋಡಿರಿ, ಭಾರಿ ಕೋಲ್ಡ್ ಇತ್ತು. ಆಮ್ಯಾಗ ಎಳ್ನೀರು ಒಂದು ಸ್ವಲ್ಪ ಕುಡ್ದಿದ್ದೆ. ಏನು ಮಾಡ್ಬೇಕಪ್ಪ ಅಂತ ಅನ್ನಿಸ್ತು. ಇಲ್ಲ, ಫ್ರೂಟ್ ಸಲಾಡಿಗೆ ಆ್ಯಡ್ ಮಾಡಿದ್ರೆ ಅದು ಫ್ರೂಟ್ ಸಲಾಡ್ ಮಾಡೇ ಬಿಡೋಣ ಅಂತಂತೇಳಿ ಅದನ್ನು ಕಾಯಿನ ಎಳ್ನೀರು ಕುಡ್ದಾದ್ಮ್ಯಾಗ ಒಂದು ಸ್ವಲ್ಪ ಚಲೋ ಹ ಒಳಗಿನ ಹಸಿ ಕೊಬ್ಬರಿನ ತಕ್ಕೊಂಡೆ ನೋಡಿರಿ ನಾನು. ತಕ್ಕೊಂಡಾದ್ಮ್ಯಾಗ ಈ ಸೈಡ್ ಇಲ್ಲಿ ಕಲ್ಲಂಗಡಿ ಹಣ್ಣು ಕರೆಕ್ಟಾಗಿ ಸಣ್ಣ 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 ಪೀಸ್ ಮಾಡಿ ಕರೆಕ್ಟಾಗಿ ಹೆಚ್ಚಾತೇನೆ ನೋಡಿರಿ. ಇದು ಕಲ್ಲಂಗಡಿ ಹಣ್ಣು ರೀ, ನಮ್ಮ ವಿಕ್ರಾಂತ್ ಅಳ್ಯಾರ ಹೊಲ್ದಾಗಿಂದ ನೋಡ್ರಿ ಇದು ಕಲ್ಲಂಗಡಿ ಹಣ್ಣು. ಭಾರಿ ಟೇಸ್ಟ್ ಇತ್ತು ನೋಡ್ರಿ ಹಣ್ಣು ಮಾತ್ರ, ಭಾಳ ಚಲೋ ರೀ ದೇಹಕ್ಕೆ ಅಂಥೇಳಿ ಹೇಳ್ಕೊತ ನೋಡಿರಿ. ನಿಮ್ಮ ಮನೆಯೊಳಗೆ ಸಣ್ಣ ಸಣ್ಣ ಹುಡುಗರು ಇದ್ರೆ ಟ್ರೈ ಮಾಡಿರಿ ಅನ್ಸುತ್ತೆ, ಅವ್ರಿಗೂ ನ್ಯೂ ಟೈಪ್ ಅಂತ ಹೇಳಿ ಅಂತ ಅನಿಸಿ ಅವರು ತಿಂತಾರೆ. ಆಮ್ಯಾಗ ಇದಕ್ಕೆ ಎಳೆ ಕೊಬ್ಬರಿನ ಮೇಲೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡೇನಿ ರೀ. ಆಮ್ಯಾಗ ನಂಗೆ ಬ್ಲೂಬೆರಿ ಐಸ್ ಕ್ರೀಮ್ ಅಂದ್ರೆ ಭಾಳ ಇಷ್ಟ. ಫ್ಯಾಮ್ಲಿ ಪ್ಯಾಕ್ ತೊಗೊಂಬಂದಿದ್ದೆ ರೀ, ಅದನ್ನು ಒಂದು ಸ್ವಲ್ಪ ಇದಕ್ಕೆ ಮೇಲೆ ಹಾಕ್ಕೊಳತ್ತೀನಿ ರೀ ನಾನು. ಹಾಕೊಂಡಾದ್ಮೇಲೆ ಇವಕ್ಕೆಲ್ಲದಕ್ಕೂ ಒಂದೊಂದು ಸ್ಪೂನ್ ಇಡೋಣಂತ. ಸ್ಪೂನ್ ಇಟ್ಟಾದ್ಮೇಲೆ ಟೇಸ್ಟ್ ಮಾಡಿದೆ. ಟೇಸ್ಟ್ ಮಾತ್ರ ಭಾಳ ಚಲೋ ಆಗೈತೆ ರೀ, ಭಾಳ ಚಲೋ ಅನ್ನಿಸ್ತು. ಅದು ಈ ಬಿಸಿಲಿನ ದಿನದಾಗ ನೀವು ಒಂದ್ಸಲ ನಿಮ್ಮ ಮನೆಯೊಳಗೆ ಮಾಡ್ಕೋರಿ ಅಂತ ಹೇಳ್ಕೊಂತ ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಅಲ್ಲಿ ಬೆಲ್ ಐಕಾನ್ ಇರ್ತೈತೆ ನೋಡಿರಿ, ಅದನ್ನು ಕ್ಲಿಕ್ ಮಾಡಿರಿ ಅಂಥೇಳಿ ಹೇಳ್ಕೊಂತ ಇವತ್ತಿನ ನನ್ನ ಫುಡ್ ವ್ಲಾಗ್ ಮುಗ್ಸಾತೇನೆ ರೀ. ಬಾಯ್ ಬಾಯ್, thank you ಎಲ್ಲರಿಗೂ.